ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಾರ್ತ್ ಫಸ್ಟ್. ಕಳೆದ ಕೆಲ ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಹಿರಿಯ ಪತ್ರಕರ್ತ ಅಜಿತ್ ಹನಮಕ್ಕನವರ ಬಗ್ಗೆ ತರಹೇವಾರು ಕಮೆಂಟ್ಗಳನ್ನು ಕೆಲವರು ಹಾಕ್ತಾ ಇದ್ದಾರೆ. ಅಜಿತ್ ಹನಮಕ್ಕನವರವರದ್ದು ಎನ್ನಲಾದ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದ್ದಂತೆ ಬ್ಲೈಂಡ್ ಸೆಲೆಬ್ರಿಟೀಸ್ಗಳಿಗೆಲ್ಲ ಊರಿಗೆ ಬರ್ನಾಲ್ ಸಿಕ್ಕ ಹಾಗೆ ಮಾಡ್ತಿದ್ದಾರೆ. ಅಜಿತ್ ಹನಮಕ್ಕನವರ್ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ. ಉತ್ತರ ಕರ್ನಾಟಕದ ಸಾಮಾನ್ಯ ವ್ಯಕ್ತಿ ರಾಜ್ಯ ರಾಜಧಾನಿಗೆ ತೆರಳಿ ಮಾಧ್ಯಮ ಕ್ಷೇತ್ರದಲ್ಲಿ ಈ ಮಟ್ಟಿಗೆ ಬೆಳೆಯುವುದು ಸಾಮಾನ್ಯ ಮಾತಲ್ಲ. ಅವರು ಪಟ್ಟ ಕಷ್ಟ ಬವಣೆ ಅವರಿಗೇ ಗೊತ್ತು. ದಕ್ಷಿಣ ಕರ್ನಾಟಕದವರೇ ಹೆಚ್ಚಾಗಿರುತ್ತಿದ್ದ ದೃಶ್ಯ ಮಾಧ್ಯಮದಲ್ಲಿ ಉತ್ತರ ಕರ್ನಾಟಕದ ಪ್ರತಿಭೆಯೊಂದು ನೇರ, ದಿಟ್ಟ, ನಿರಂತರ ವರದಿಗಾರಿಕೆಯಿಂದ ನಾಡಿನ ಮನೆ ಮಾತಾಗಿ ನಿತ್ಯಾನಂದ ಸ್ವಾಮಿಯಂಥವರಿಗೆ ತಕ್ಕ ಪಾಠ ಕಲಿಸಿದ್ದೂ ಇದೆ. ಪತ್ರಿಕೋದ್ಯಮ ಅನ್ನೋದು ಆತ್ಮಸಾಕ್ಷಿಗೆ ಸಂಬಂಧಿಸಿದ ವಿಷಯ. ಹೀಗಂತ ಅವರು ಬೆಳಗಾವಿ ಜಿಲ್ಲೆ ಗೋಕಾಕ್ನ ಕಾರ್ಯಕ್ರಮವೊಂದರಲ್ಲಿ ಹೇಳಿದರು. ಚಿತ್ರದುರ್ಗದ ವ್ಯಕ್ತಿಯೊಬ್ಬ ದುಷ್ಟರ ಅಟ್ಟಹಾಸಕ್ಕೆ ಬಲಿಯಾಗಿದ್ದರ ಬಗ್ಗೆ ಧ್ವನಿ ಎತ್ತಿ ಆ ಕುಟುಂಬಕ್ಕೆ ನ್ಯಾಯ ಕೊಡಿಸಬೇಕು ಅಂತ ಒಂದೇ ಒಂದು ಉದ್ದೇಶದಿಂದ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ನ್ಯೂಸ್ ಅವರ್ನಲ್ಲಿ ಅವರು ಆಡಿದ ಒಂದೊಂದು ಮಾತುಗಳನ್ನು ಕೆಲ ಬ್ಲೈಂಡ್ ಸೆಲೆಬ್ರಿಟೀಸ್ಗಳು ಡಿಫರೆಂಟ್ ಡಿಫರೆಂಟ್ ಆಗಿ ಟ್ರೋಲ್ ಮಾಡ್ತಾ ಇದ್ದಾರೆ. ಅಸಲಿಗೆ ಚಿತ್ರದುರ್ಗದ ಆ ಬಡಪಾಯಿಯ ಬರ್ಬರ ಕೊಲೆಗೆ ನ್ಯಾಯ ಸಿಗಬಾರದೆ? ಆ ನೊಂದ ಕುಟುಂಬಕ್ಕೆ, ಆ ಕುಟುಂಬ ಸದಸ್ಯರ ಕಣ್ಣೀರಿಗೆ ಬೆಲೆ ಇಲ್ಲವೇ? ಇಡೀ ರಾಜ್ಯಕ್ಕೆ ಆ ಪ್ರಕರಣದ ಬಗ್ಗೆ ಮಾಧ್ಯಮಗಳು ವಿವರಿಸಿವೆ. ನಮ್ಮ ಹೆಮ್ಮೆಯ ಕರ್ನಾಟಕದ ಪೊಲೀಸರು ಆ ಪ್ರಕರಣದ ತನಿಖೆಯನ್ನು ಸಹ ಯಾವ ರೀತಿ ಮಾಡಿದ್ದಾರೆ ಎಂಬುದು ಜಗಜ್ಜಾಹೀರವಾಗಿದೆ. ಆದರೆ ಈಗ ಅಜಿತ್ ಹನುಮಕ್ಕನವರವರದ್ದು ಎನ್ನಲಾದ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ಮಾಡಿ ಏನೆಲ್ಲ ಮಾತನಾಡ್ತಾ ಇದ್ದಾರೆ, ಏನೆಲ್ಲ ಕಮೆಂಟ್ ಹಾಕ್ತಾ ಇದ್ದಾರೆ ಅಂತ ನಾವು ನೀವೆಲ್ಲ ನೋಡಿದ್ದೀವಿ. ಅಷ್ಟಕ್ಕೂ ಅಜಿತ್ ಹನಮಕ್ಕನವರು ಮಾಡಿದ ತಪ್ಪೇನು? ಯಾರು ಮದ್ಯಪಾನ ಮಾಡೋದೇ ಇಲ್ವಾ? ಅವರೇನು ಮದ್ಯಪಾನ ಮಾಡಿ ಯಾವ ವೇಟರನ್ನಾದರೂ ಹೊಡೆದಿದ್ರಾ? ಯಾರಾದರೂ ಜೊತೆ ಅಸಭ್ಯವಾಗಿ ವರ್ತಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದರಾ? ಯಾವುದೋ ಬಡಪಾಯಿನ ಎತ್ತಾಕೊಂಡು ಶೆಡ್ಗೆ ಕರೆತಂದು ಮರ್ಮಾಂಗಕ್ಕೆ ಒದ್ದಿದ್ರಾ? ಪತ್ನಿ ಜೊತೆ ಜಗಳವಾಡಿ ಪತ್ನಿಯ ಕೈ ಏನಾದರೂ ಮುರಿದಿದ್ದಾರಾ? ಸದ್ಯ ನಾವು ಯಾರ ಬಗ್ಗೆಯೂ ಕಮೆಂಟ್ ಮಾಡಲ್ಲ. ಆದರೆ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗೆ ನಮ್ಮ ಉತ್ತರ ಕರ್ನಾಟಕದ ಜನರ ನೈತಿಕ ಬೆಂಬಲ ಬೇಕಿದೆ. ನಾವೆಲ್ಲ I support Ajith Hanamakkanavar ಅಭಿಯಾನ ಶುರು ಮಾಡಬೇಕಾಗಿದೆ. ಪ್ರತಿಯೊಬ್ಬರೂ ಅಜಿತ್ ಹನಮಕ್ಕನವರ ಬೆಂಬಲಕ್ಕೆ ನಿಂತು ಅವರ ನೈತಿಕ ಸ್ಥೈರ್ಯ ತುಂಬುವ ಅವಶ್ಯಕತೆ ಇದೆ. ಪ್ರಜ್ಞಾವಂತರ ನಾಗರಿಕರು ಅಜಿತ್ ಹನಮಕ್ಕನವರ ಬೆಂಬಲಕ್ಕೆ ನಿಲ್ತಾರೆ ಎಂಬ ವಿಶ್ವಾಸವೂ ನಮಗಿದೆ. ನಿರಂತರ ಸುದ್ದಿಗಳಿಗಾಗಿ North First Kannada channel subscribe ಮಾಡಿ, ಶೇರ್ ಮಾಡಿ. ನಿಮ್ಮ ಬೆಂಬಲವೇ ನಮಗೆ ಶಕ್ತಿ.
ನಾರ್ತ್ ಫಸ್ಟ್, ಉತ್ತರ ಕರ್ನಾಟಕದ ಆವಾಜ್.